ಹೊಸಕೋಟೆ ನಗರದಲ್ಲಿರುವ ಕೆಂಪಣ್ಣ ನರ್ಸಿಂಗ್ ಹೋಂನಲ್ಲಿ ರೋಟರಿ ಹೊಸಕೋಟೆ ಸೆಂಟ್ರಲ್ ಸಹಯೋಗದೊಂದಿಗೆ ಬೆಂಗಳೂರು ಕಿಡ್ನಿ ಫೌಂಡೇಶನ್ ಅವರು ಅಳವಡಿಸಿರುವ ಮೂರು ಡಯಾಲಿಸಿಸ್ ಯಂತ್ರಗಳಲ್ಲಿ ಪ್ರತಿದಿನ 15 ಜನ ರೋಗಿಗಳು ಡಯಾಲಿಸಿಸ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಒಬ್ಬ ರೋಗಿಯು ಒಂದು ಬಾರಿ ಡಯಾಲಿಸಿಸ್ ಚಿಕಿತ್ಸೆ ಪಡೆಯಲು 1250 ರೂಪಾಯಿ ವೆಚ್ಚವಾಗುತ್ತೆ. ಈ ಚಿಕಿತ್ಸೆಗೆ ಒಳಪಡುವ ರೋಗಿಗಳ ಒಂದು ಬಾರಿಯ ಡಯಾಲಿಸಿಸ್ ಚಿಕಿತ್ಸೆಗೆ 250 ರೂಪಾಯಿಗಳನ್ನು LG foundation ಸಂಸ್ಥಾಪಕ ಅಧ್ಯಕ್ಷ ಲಕ್ಷ್ಮಣ್ ಗೌಡ ಅವರು ಪಾವತಿ ಮಾಡುತ್ತಿದ್ದು, ಪ್ರತಿನಿತ್ಯ ಇಲ್ಲಿ ಚಿಕಿತ್ಸೆ ಪಡೆಯುವ 15 ಮಂದಿ ರೋಗಿಗಳ ಚಿಕಿತ್ಸಾ ವೆಚ್ಚ 3750 ರೂಪಾಯಿ ಆಗಿರುತ್ತೆ. ಇದರ ಒಂದು ವರ್ಷದ ಸಂಪೂರ್ಣ ವೆಚ್ಚದ ಮೊತ್ತವನ್ನು ರೋಟರಿ ಹೊಸಕೋಟೆ ಸೆಂಟ್ರಲ್ ಸಹಯೋಗದಲ್ಲಿ LG foundation ಸಂಸ್ಥಾಪಕ ಅಧ್ಯಕ್ಷ ಲಕ್ಷ್ಮಣ್ ಗೌಡ ಅವರು 3 ಲಕ್ಷ ರೂಪಾಯಿಗಳ ಚೆಕ್ ಅನ್ನು ಗುರುವಾರ ಕೆಂಪಣ್ಣ ನರ್ಸಿಂಗ್ ಹೋಂ ಮುಖ್ಯಸ್ಥರಿಗೆ ಹಸ್ತಾಂತರ ಮಾಡಿದರು. ಇದೇ ಸಂದರ್ಭದಲ್ಲಿ LG foundation ಸಂಸ್ಥಾಪಕ ಅಧ್ಯಕ್ಷ ಲಕ್ಷ್ಮಣ್ ಗೌಡ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು ಲಕ್ಷ್ಮಣ್ ಗೌಡ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ನಂತರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಬ್ರೆಡ್ ಒಳಗೊಂಡ ಕಿಟ್ ವಿತರಣೆ ಮಾಡಿದರು.
ಅಮ್ಮ, ಚೆನ್ನಾಗಿರಿ ಅಮ್ಮ, ಧೈರ್ಯವಾಗಿರಿ, ಆಗುತ್ತೆ, ಒಳ್ಳೇದಾಗುತ್ತೆ.
ಮತ್ತೆ ಅವನೇ ನೋಡ್ಬೇಕು.
ಖುಷಿ ಪೇಪರ್ ಇತ್ತಲ್ಲ, ಖುಷಿ ಪೇಪರ್ ಕೊಡಿ, ಏನೋ ಒಂದಷ್ಟು. ಮತ್ತೆ
ನಮ್ಮಿಂದ, ಕೆಂಪಣ್ಣ ಆಸ್ಪತ್ರೆಯಿಂದ, ನಮ್ಮ ಸ್ಟಾಫಿಂದ, ಎಲ್ಲರ ಕಡೆಯಿಂದ ದೇವರು ನಿಮಗೆ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು.
ನಮ್ಮ ದೇಶವು ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿದೆ. ಆದರೆ ಗ್ರಾಮೀಣ ಭಾಗದಲ್ಲಿ ವೈದ್ಯಕೀಯ ಸೇವೆಗಳು ಕಡಿಮೆ ದರದಲ್ಲಿ ಸಿಗುತ್ತಿಲ್ಲ. ಗ್ರಾಮೀಣ ಭಾಗದ ಬಡ ಜನರಿಗೆ ಕಡಿಮೆ ಖರ್ಚಿನಲ್ಲಿ ವೈದ್ಯಕೀಯ ಸೇವೆಗಳು ಸಿಗುವಂತಾಗಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯ ಮಾಡಲಾಗಿದೆ ಎಂದು ಲಕ್ಷ್ಮಣ್ ಗೌಡ ತಿಳಿಸಿದರು.
ಇದಕ್ಕೆ ಕಾರಣಭೂತರಾದಂಥ ನನ್ನ ರೋಟ್ರಿ ಯಾವತ್ತೂ ಕೂಡ ಅದಕ್ಕೆ ನಾವು ಚಿರಋಣಿ ಆಗಿರ್ತೀವಿ. ಕಾರಣ ಏನಂದರೆ, ನಾವು ಏನೇ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಒಂದು ಸ್ಟೇಜ್ ಇರಬೇಕಾಗತ್ತೆ. ಆ ಸ್ಟೇಜನ್ನು ಕಲ್ಪಿಸ್ಕೊಟ್ಕೊಂತ ಎಲ್ಲ ನಾನು ರೋಟೇರಿಯನ್ಗೆ ಮೊದಲನೇದಾಗಿ ವಂದಿಸ್ತೀನಿ.
ಅಲ್ಲಿಕ್ಕಿಂತ ಹೆಚ್ಚಾಗಿ ನಮ್ಮ BKFನ ಟ್ರಸ್ಟಿಗಳಾದಂಥ ಶ್ರೀನಿವಾಸ್ ಸರ್ ಅವ್ರಿಗಂತೂ ಅವರಿಗೆ ಯಾವ ಮಟ್ಟಕ್ಕೆ ನಾವು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆನೆ. ಆ ಏಜಲ್ಲೂ ಕೂಡ ಇವತ್ತು ಕೂಡ ಸರ್ವಿಸ್ ಮಾಡ್ತಿದ್ದಾರೆ ಅಂದರೆ ನಾವೆಲ್ಲ ಕೂಡ ಒಂದು ಸಣ್ಣ ತೃಣ ಮಾತ್ರ. ಹಾಗಾಗಲಿ ಭಗವಂತ ಅವ್ರು ಕೊಟ್ಟರಂಥ ಶಕ್ತಿ ನಮಗೆ ಕೊಟ್ಟರೆ ನಾವು ಕೂಡ ಅವರಷ್ಟೇ ಶ್ರಮವಹಿಸಿ ಸಮಾಜಕ್ಕೆ ಏನಾದರೂ ಒಂದು ಮಾಡ್ಬೇಕಂತ ಆಸೆನ ಇಟ್ಕೊಂಡಿದ್ದೀವಿ. ಅವರನ್ನು ಈಗಾಗಲೇ ಮತ್ತೆ ಕೇಳಿದ್ದೀನಿ, ಇನ್ನೊಂದು 10 ಡಯಾಲಿಸಿಸ್ ಮಿಷನ್ನ ಕೊಡಿ. ಕೋಲಾರ ಭಾಗದಲ್ಲಿ, ಅದು ನಮ್ಮ ಹೊಸಕೋಟೆ ಭಾಗದಲ್ಲಿ ಇನ್ನೊಂದು ಕೆಂಪು ನಮ್ಮ ಶ್ರೀನಿವಾಸ ಹಾಸ್ಪಿಟ್ಲ್ ಅಂತ ಒಂದಾಗಿದೆ, ಅಲ್ಲಿ ಕೂಡ ಒಂದು 4 ಹಾಕ್ಬೇಕಂತೇಳಿದ್ವಿ. ಅವ್ರ ಆಶೀರ್ವಾದ ಮಾಡಿ ನಮಗೇನ ನಮ್ಮ ಸುಧೀರ್ ಸರ್ ಇದರಲ್ಲಿ ಅವ್ರೇನಾದರೂ ಓಕೆ ಅಂತ ಹೇಳ್ಬಿಟ್ರೆ ಬಹುಶಃ ಅದು ಕೂಡ ಮುಂದಿನ ವರ್ಷದೊಳಗಡೆ 2 ಡಯಾಲಿಸಿಸ್ ಮಿಷನ್ನ ನಾವು ಹೋಗಿ ಬಹುಶಃ ಅಲ್ಲೋಗಿ ಕಾರ್ಯಕ್ರಮ ಮಾಡಬೇಕಾಗಂಥ ಪರಿಸ್ಥಿತಿ ಬರ್ಬೋದು ಅಂತ ಆಶಿಸ್ತೀನಿ. ಹಾಗಾಗಿ ಈ ಅವಕಾಶ ಕೊಟ್ಟಂಥ ಎಲ್ರಿಗೂ ಹಾಗೂ ಭಗವಂತ ನನಗೆ ಇಲ್ಲಿ ತನಕ ಆರೋಗ್ಯವಾಗಿ ಆಯುಸ್ಸನ್ನು ಕೊಟ್ಟಿದ್ದಾನೆ, ಈ ಆಯುಸ್ಸು ಕೊಟ್ಟಂಥ ಮಹಾನುಭಾವರಿಗೂ ನಿಮ್ಮಂಥ ಸ್ನೇಹಿತರು ಎಲ್ಲರೂ ಕೂಡ ವಂದಿಸ್ತೀನಿ. Thank you.
ಖಾಸಗಿ ಆಸ್ಪತ್ರೆಗಳಲ್ಲಿ ಒಮ್ಮೆ ಡಯಾಲಿಸಿಸ್ ಚಿಕಿತ್ಸೆ ಪಡೆಯಲು ಸುಮಾರು 5ರಿಂದ 6 ಸಾವಿರ ರೂಪಾಯಿ ವೆಚ್ಚ ತಗುಲುತ್ತದೆ. ಮಧ್ಯಮ ಹಾಗೂ ಕೆಳಮಧ್ಯಮ ವರ್ಗದ ಜನರಿಗೆ ಇಂತಹ ದುಬಾರಿ ವೆಚ್ಚದ ಚಿಕಿತ್ಸೆ ಪಡೆಯಲು ಸಾಧ್ಯವಾಗದೆ ಪರದಾಡುತ್ತಿದ್ದಾರೆ. ಇಂತಹ ಬಡ ರೋಗಿಗಳಿಗೆ ನೆರವಾಗುವ ಉದ್ದೇಶದಿಂದ ಲಕ್ಷ್ಮಣ್ ಗೌಡ ಅವರು ಮಾಡುತ್ತಿರುವ ಈ ಕಾರ್ಯ ಶ್ಲಾಘನೀಯ ಎಂದು ರೋಟರಿ ಜಿಲ್ಲಾ ಗವರ್ನರ್ ಸತೀಶ್ ಮಾಧವನ್ ತಿಳಿಸಿದರು.
ನಾನು ಸತೀಶ್ ಮಾಧವನ್, ರೋಟರಿ ಜಿಲ್ಲೆ 31991 ಜಿಲ್ಲಾ ಪಾಲಕರಾಗಿ ನಾನು ಈ ವರ್ಷ ರೆಸ್ಪಾನ್ಸಿಬಿಲಿಟಿನ ತಗೊಂಡಿದ್ದೀನಿ. ಇವತ್ತು ಇಲ್ಲಿ ನನಗೆ ಈ ಒಂದು ಇನ್ವಿಟೇಷನ್ನ, ಅಂದರೆ ನಮ್ಮ ಲಕ್ಷ್ಮಣ್ ಗೌಡರು ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮ ಪ್ರತಿ ವರ್ಷ ಅವರ ಹುಟ್ಟದ ಹಬ್ಬ ದಿವಸ ಅವರು ಎಲ್ಲ ಡಯಾಲಿಸಿಸ್ ಪೇಷಂಟ್ಸ್ಗೂ ಅದನ್ನು ಒಂದು ಸಬ್ಸಿಡಿ, ಒಂದು 250 ರೂಪಾಯಿನ ಒಂದು ಸಬ್ಸಿಡಿನ ಇವತ್ತು ಆ ಚೆಕ್ಕನ್ನ ಕೆಂಪಣ್ಣ ಹಾಸ್ಪಿಟಲ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಆ ಒಂದು ಇದರಲ್ಲಿ ನಮ್ಮ ರೋಟರಿ ಸಂಸ್ಥೆಯಿಂದ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಲಕ್ಷ್ಮಣ್ ಗೌಡರು ನಮ್ಮ ರೊಟೇರಿಯನ್ನೇ. ಅವರು ನಮ್ಮ ಜೊತೆ ಕಳೆದ 2 ವರ್ಷಕ್ಕೆ ಮುಂಚೆ ಅವರು ಪ್ರೆಸಿಡೆಂಟ್ ಆಗಿದ್ದರು ಕ್ಲಬ್ಗೆ. ಅವ್ರು ಮಾಡ್ತಾ ಇರೋ ತಕ್ಕ ಕೆಲಸ ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ಅವರ ಈ ಒಂದು ಸ್ಪೆಷಲ್ ಡೇ, ಹುಟ್ಟುಹಬ್ಬದ ದಿವಸ ನಾನು ಶುಭ ಕೋರ್ತಾ ಇದ್ದೀನಿ. ಪ್ಲಸ್ ನಮ್ಮ ರೋಟ್ರಿ ಹೊಸಕೋಟೆ ಅವರ ಎಲ್ಲ ಮೆಂಬರ್ಸ್ಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you so much.
Rotary ಕ್ಲಬ್ನ ಸಹಯೋಗದೊಂದಿಗೆ LG foundation ಮಾಡುತ್ತಿರುವ ಈ ಕಾರ್ಯ ಗ್ರಾಮೀಣ ಭಾಗದ ಬಡ ಜನತೆಗೆ ಬಹಳ ಸಹಕಾರಿಯಾಗಿ, ಇಂತಹ ಸಾಮಾಜಿಕ ಕಾರ್ಯ ಮಾಡಲು ರೋಟರಿ ಸಂಸ್ಥೆ LG ಫೌಂಡೇಶನ್ಗೆ ಉತ್ತಮ ವೇದಿಕೆ ಕಲ್ಪಿಸಿಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಆರೋಗ್ಯ ಶಿಕ್ಷಣ ಕ್ಷೇತ್ರಕ್ಕೆ ಇನ್ನಷ್ಟು ಸೇವೆ ದೊರೆಯುವಂತಾಗಲಿ ಎಂದು ರೋಟರಿ ಜೋನಲ್ ಗವರ್ನರ್ DS Rajkumar ತಿಳಿಸಿದರು.
ನಮ್ಮ ಪತ್ರಿಕೆ ಮಾಧ್ಯಮದವರಿಗೂ ಮತ್ತು ವರದಿಗಾರರಿಗೂ ಫಸ್ಟು ನಾನು ನಿಮಗೆ ಸ್ವಾಗತ ಬಯಸ್ತೇನೆ. ಮತ್ತು ಇವತ್ತು ಹೊಸಕೋಟೆ ರೋಟ್ರಿ ಸೆಂಟ್ರಲ್ ಮತ್ತು LG foundation ಸಹಯೋಗದೊಂದಿಗೆ ಇವತ್ತಿನ ಚೆಕ್ಕನ್ನು ವಿತರಣೆ ಮಾಡಿದ್ದೀವಿ. ಮತ್ತು ನಮ್ಮ ವಿಶೇಷವಾಗಿ ಡೈನಾಮಿಕ್ ನಮ್ಮ DG 3191 Satish Madhavan sir ಬಂದಿದ್ದಾರೆ. ಮತ್ತು BKF ನಮ್ಮ ಶ್ರೀನಿವಾಸನ್ ಟ್ರಸ್ಟಿಯವರು ಬಂದಿದ್ದಾರೆ. ಮತ್ತು ಎಲ್ಲ ನಮ್ಮ ರೊಟೇರಿಯನ್ಸು ಈ ಸ್ಟೇಜ್ ಇರೋದಕ್ಕೇ ಇದು ಮಾಡೋದಕ್ಕೆ ಅವ್ರು ಲಕ್ಷ್ಮಣ್ ಗೌಡರು ಕರೆಕ್ಟಾಗಿ ಹೇಳಿದ್ರು. LG foundation ಇಟ್ಟಿದ್ದರೆ ಎಲ್ಲೋ ಇರಬೇಕಾಗಿತ್ತು. ಅವರು ಆ ರೋಟ್ರಿ ಬಳಸ್ಕೊಂಡಿದ್ದಕ್ಕೆ ಇವತ್ತು ಸ್ಟೇಜ್ ಸಿಕ್ಕಿ ಇಷ್ಟೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರು ಕೂಡ ನನ್ನ ಧನ್ಯವಾದಗಳು. ಈ MD ನಮ್ಮ ಸಾಯಿ ಪ್ರಸಾದು ಮತ್ತು ಇಲ್ಲಿ ಡಯಾಲಿಸಿಸ್ ನಡೆಸ್ತಕ್ಕಂಥ ಎಲ್ಲ ಟೀಮ್, ನಾವು ನರ್ಸಸ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ಎಲ್ಲರಿಗೂ ನಾನು ನಮ್ಮ ರೋಟ್ರಿ ಮತ್ತು LG ಪರವಾಗಿ ನಾನು ಅಭಿನಂದಿಸ್ತೇನೆ.